ಆಗ ಭಾಳ ಚಂದ ಇತ್ತು. ಕರೆಂಟ್ ಇಲ್ದ ಓದ್ತಿದ್ವಿ, ಚಪ್ಪಲಿ ಇಲ್ದ ನಡೀತಿದ್ವಿ, ರಾಗ ಇಲ್ದ ಹಾಡ್ತಿದ್ವಿ, ತಾಳ ಇಲ್ದ ಕುಣಿತಿದ್ವಿ, ಮಂಚ ಇಲ್ದ ಮಲಗ್ತಿದ್ವಿ, ಅಲಾರಾಮ್ ಇಲ್ದ ಏಳ್ತಿದ್ವಿ, ಹಾರ್ಲಿಕ್ಸ್ ಇಲ್ದ ಬೆಳಿತಿದ್ವಿ, ಟ್ಯೂಷನ್ ಇಲ್ದ ಪಾಸ್ ಆಗ್ತಿದ್ವಿ, ಇಸ್ತ್ರಿ ಇಲ್ಲದೆ ಇದ್ದರೂ ಬಟ್ಟೆ ತೊಡ್ತಿದ್ವಿ, ಈಜು ಬರದೇ ಇದ್ದರೂ ದಡ ಸೇರ್ತಿದ್ವಿ, ದುಡ್ಡು ಇಲ್ಲದೆ ಇದ್ದರೂ ದೌಲತ್ ಮಾಡ್ತಿದ್ವಿ. ಆದರೆ ಇವತ್ತು ಕರೆಂಟ್ ಇದ್ದರೂ ಓದಕ್ಕೆ ಮನಸ್ಸಿಲ್ಲ, ಚಪ್ಪಲಿ ಇದ್ದರೂ ನಡ್ಯಾಕೆ ತಾಕತ್ತಿಲ್ಲ, ರಾಗ ಇದ್ದರೂ ಹಾಡಿಗೆ ಅರ್ಥ ಇಲ್ಲ, ತಾಳ ಇದ್ದರೂ ಕುಣಿತಕ್ಕೆ ಅಳತಿಲ್ಲ, ಹಾರ್ಲಿಕ್ಸ್ ಕುಡಿದ್ರೂ ಬೆಳವಣಿಗೆ ಇಲ್ಲ, ಟ್ಯೂಷನ್ ಇದ್ದರೂ ಪಾಸಾಗೋ ಗ್ಯಾರಂಟಿ ಇಲ್ಲ, ಮಂಚ ಇದ್ದರೂ ಕೊಂಚವೂ ನಿದ್ದೆ ಇಲ್ಲ, ಅಲಾರಾಮ್ ಹೊಡೆದ್ರೂ ಸುತಾರಾಮ್ ಎದ್ದೇಳೋರಿಲ್ಲ, ಇಸ್ತ್ರಿಯಿಂದ ಬಟ್ಟೆ ಶುಭ್ರವಾದರೂ ಕೂಡ ಮುದುಡಿದ ಮನಸ್ಸಿನಲ್ಲಿ ಶುಭ್ರತೆಯೇ ಇಲ್ಲ, ನಮಗೆ ಈಜು ಬರ್ತೈತೆ ಅಂದರೂ ಕೂಡ ದಡ ಸೇರ್ಸೋರಿಗಿಂತ ಮುಳುಗಿಸುವವರೇ ಎಲ್ಲ. ಪಂಚಿಂಗ್ ಲೈನ್ ಏನಂದ್ರೆ, ಆಗ ಏನೂ ಇಲ್ಲಂದ್ರೂ ಎಲ್ಲ ಇತ್ತು, ಈಗ ಎಲ್ಲ ಇದೆ ಅಂದರೂ ಏನೂ ಇಲ್ಲ.